ದೇವಸ್ಥಾನದೊಳಗಡೆ ಪೂಜೆ ಸಲ್ಲಿಸೋದಕ್ಕೆ ದಲಿತರಿಗೆ ಏನಾರ ಅವಕಾಶ ಇದೆಯಾ?
ಸ್ನೇಹಿತರೆ ನಮಸ್ಕಾರ. ಒಬ್ಬ ಹಿಂದೂವಾಗಿ ಈ ವಿಷಯವನ್ನು ನಾನು ಬಹಳ ಗರ್ವದಿಂದ ಮತ್ತು ಬಹಳ ಹೆಮ್ಮೆಯಿಂದ ಹಾಗೂ ಸಂತೋಷದಿಂದ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಹೌದು ಸ್ನೇಹಿತರೆ, ಇಡೀ ಹಿಂದೂ ಧರ್ಮವು ಒಂದು ವಿಷಯದಲ್ಲಿ ಬಹಳ ನಲುಗಿ ಹೋಗಿದೆ. ಅದೇನೆಂದರೆ ಜಾತಿ ವ್ಯವಸ್ಥೆ. ಇಲ್ಲಿನ ಕೆಲವೊಂದು ಮೌಢ್ಯಾಧಾರಿತ ಜಾತಿವಾದಗಳು ಧರ್ಮಕ್ಕೆ ಕಳಂಕಿತರು ಎಂಬಂತೆ ಜಾತಿಯನ್ನು ಬಹಳ ಮುಖ್ಯವಾಗಿ ಆಚರಿಸಿದ ಪರಿಣಾಮ ಇಲ್ಲಿ ಮೇಲ್ಜಾತಿ ಕೆಳಜಾತಿ ಎಂದು ಧರ್ಮ ವಿಂಗಡಿಸಲು ಕಾರಣವಾಯಿತು. ಅದರಲ್ಲೂ ಈ ದಲಿತರು ಮತ್ತು ಹಿಂದುಳಿದ ವರ್ಗಗಳು ಎನಿಸಿಕೊಂಡವರಂತೂ ಈ ಜಾತಿ ವ್ಯವಸ್ಥೆಯ ಮೌಢ್ಯ ಆಚರಣೆಗೆ ಬಲಿಯಾಗಿ ಇನ್ನೂ ಧರ್ಮವೇ ತ್ಯಜಿಸುವಂತಹ ಮಟ್ಟಿಗೆ ತಂದಿರುವುದು ಇದೇ ಜಾತಿ ವ್ಯವಸ್ಥೆ. ಇಂತಹ ಜಾತಿ ವ್ಯವಸ್ಥೆಯ ಬುಡಕ್ಕೆ ಕೊಡಲಿ ಏಟು ಕೊಡಲು ರಾಮ ಭಕ್ತರು ಇಂದು ಮುಂದಾಗಿರುವುದು ಪ್ರತಿಯೊಬ್ಬ ಭಾರತೀಯನಿಗೂ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ಪಡುವಂತಹ ವಿಚಾರ. ಸ್ನೇಹಿತರೆ, ಅದೊಂದು ಕಾಲಘಟ್ಟವಿತ್ತು. ಅವರು ದಲಿತರು, ಹೊಲೆಯರು, ಅಸ್ಪೃಶ್ಯರು, ಮಲಿನವಂತರು ಎಂದು ಕುಡಿಯುವ ನೀರಿನಿಂದ ಉಡುವ ಬಟ್ಟೆಯವರೆಗೆ ನಿರ್ಬಂಧ. ಜೀತದಾಳುಗಳಂತೆ ಅವರನ್ನು ದುಡಿಸಿ ಹಳಸಿದ ಅನ್ನವನ್ನು ತಿಳಿ ನೀರನ್ನು ಕೊಟ್ಟು ಅಮಾನವೀಯವಾಗಿ ನಡೆಸಿಕೊಂಡ ಈ ಜಾತಿ ವ್ಯವಸ್ಥೆಯ ಅದೆಷ್ಟೋ ಸಹಸ್ರಾರು ಉದಾಹರಣೆಗಳ ಮಧ್ಯ ರಾಮ ಭಕ್ತರು ಇಂದು ಇಟ್ಟಿರುವ ಹೆಜ್ಜೆಯು ಪ್ರತಿಯೊಬ್ಬ ದಲಿತರ ಕಣ್ಣಲ್ಲೂ ಆನಂದ ಬಾಷ್ಪ ಸುರಿಸಲು ಕಾರಣವಾಗುತ್ತದೆ. ಹೌದು ಸ್ನೇಹಿತರ, ರಾಮ ಮಂದಿರ ಬಹಳ ಶಿಸ್ತಿನಿಂದ, ಬಹಳ ನಾಜೂಕಿನಿಂದ, ಬಹಳ ಪಾವಿತ್ರ್ಯತೆಯಿಂದ ನಿರ್ಮಿಸಲಾಗುತ್ತಿದೆ. ಅಲ್ಲಿರುವ ಪ್ರತಿಯೊಬ್ಬರನ್ನ ಅವರ ಪಾಂಡಿತ್ಯವನ್ನು ಪರೀಕ್ಷಿಸಿ ನೇಮಿಸಿಕೊಳ್ಳಲಾಗುತ್ತಿದೆ. ಇಂತಹ ರಾಮ ಮಂದಿರಕ್ಕೆ ಅರ್ಚಕರ ನೇಮಕಾತಿ ಕೂಡ ನಡೆದಿದೆ. ಅದರಲ್ಲಿ ಒಟ್ಟು ಇಪ್ಪತ್ತ ನಾಲ್ಕು ಅರ್ಚಕರನ್ನ ನೇಮಿಸಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ ಹೇಳಿಕೊಂಡಿದೆ. ಅರೆ, ಮಂದಿರ ಎಂದ ಮೇಲೆ ಅರ್ಚಕರು ಇರುತ್ತಾರೆ, ಅರ್ಚಕರನ್ನ ನೇಮಿಸಲಾಗುತ್ತಿದೆ, ಅದರಲ್ಲೇನು ವಿಶೇಷ ಅಂತ ನೀವು ಕೇಳಬಹುದು. ಆದರೆ ವಿಷಯ ಇರುವುದು ಇಲ್ಲೇ ಸ್ನೇಹಿತರ, ರಾಮ ಮಂದಿರದ ಅರ್ಚಕರ ಪಟ್ಟಿಯಲ್ಲಿ ದಲಿತರನ್ನ ಮತ್ತು ಹಿಂದುಳಿದ ವರ್ಗದವರನ್ನ ಸೇರಿಸಿಕೊಳ್ಳಲಾಗಿದೆ. ಹೌದು ಸ್ನೇಹಿತರೆ, ಇದಕ್ಕಿಂತ ಖುಷಿಯ ವಿಚಾರ ಪ್ರತಿಯೊಬ್ಬ ರಾಮ ಭಕ್ತನಿಗೆ ಮತ್ತೇನಿದೆ. ವೃತ್ತಿಗನುಸಾರವಾಗಿ ಹುಟ್ಟಿಕೊಂಡಿದ್ದ ಜಾತಿಯನ್ನ ಧರ್ಮಕ್ಕೆ ತಳುಕು ಹಾಕಿ ಧರ್ಮವನ್ನ ವಿಘಟಿಸಿ ಹಾಕಿದ್ದ ಜಾತಿಯನ್ನ ಇಂದು ರಾಮಭಕ್ತ ಸಮೂಹವು ನಾಶ ಮಾಡಿ ನಾವೆಲ್ಲ ಹಿಂದೂ, ನಾವೆಲ್ಲರೂ ಒಂದೇ ಎಂಬ ನಿಲುವನ್ನು ವ್ಯಕ್ತಪಡಿಸಲು ಮಹತ್ವದ ಹೆಜ್ಜೆಯನ್ನಿಟ್ಟಿದೆ ಎಂದು ರಾಮ ಮಂದಿರ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಸ್ವಾಮಿ ಜಿತೇಂದ್ರಾನಂದ ಸರಸ್ವತಿ ಸ್ವಾಮೀಜಿಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು ಗೆಳೆಯರೇ, ರಾಮ ಮಂದಿರ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಎಲ್ಲ ವರ್ಗದ ಜನರನ್ನು ಒಗ್ಗೂಡಿಸಿಕೊಂಡು ಅರ್ಹತೆಯ ಆಧಾರದ ಮೇಲೆ ಆಯ್ಕೆ ಮಾಡಿ ಅವರಿಗೆ ಪೌರೋಹಿತ್ಯ ದೀಕ್ಷೆಯನ್ನು ನೀಡಿ ಶಾಸ್ತ್ರಗಳನ್ನು ಕಲಿತಿರುವ ಪೂಜಾ ವಿಧಾನಗಳನ್ನು ಕ್ರಮಬದ್ಧವಾಗಿ ನಿರ್ವಹಿಸುವಂತಹ ದಲಿತರನ್ನ ಮತ್ತು ಹಿಂದುಳಿದ ವರ್ಗದವರನ್ನ ಈ ಅರ್ಚಕರ ಪಟ್ಟಿಯಲ್ಲಿ ಸೇರಿಸಿಕೊಳ್ಳಲಾಗಿದೆ ಎಂದು ಸ್ವಾಮೀಜಿಯವರು ಹೇಳಿಕೆಯನ್ನು ನೀಡಿದ್ದಾರೆ. ಎರಡು ಎಸ್ ಸಿ ಸಮುದಾಯಕ್ಕೆ ಸೇರಿರುವ ಮತ್ತು ಒಬ್ಬರು ಒ ಬಿ ಸಿ ಸಮುದಾಯಕ್ಕೆ ಸೇರಿದವರನ್ನ ಅರ್ಚಕರ ಪಟ್ಟಿಯಲ್ಲಿ ನೇಮಿಸಲಾಗಿದೆ ಎಂದು ಹೇಳಿಕೆಯನ್ನು ನೀಡಿದ್ದಾರೆ. ಈ ಹೇಳಿಕೆಯನ್ನು ರಾಮ ಜನ್ಮಭೂಮಿ ಟ್ರಸ್ಟ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡುವುದಷ್ಟೇ ಬಾಕಿ ಇದೆ. ಈ ವಿಷಯವು ಅಧಿಕೃತವಾಗಿ ಬಂದರೆ ಪ್ರತಿಯೊಬ್ಬ ರಾಮಭಕ್ತ ಕೂಡ ಹೆಮ್ಮೆಯಿಂದ ರಾಮ ಮಂದಿರದ ಆಡಳಿತ ವೈಖರಿಯನ್ನು ಮೆಚ್ಚಿಕೊಳ್ಳಲೇಬೇಕು. ಸ್ನೇಹಿತರೆ, ಜಗತ್ತು ಬದಲಾಗುತ್ತಿದೆ. ಮೌಢ್ಯತೆಯಿಂದ ವಿವೇಕದ ಕಡೆಗೆ ಜನರು ಬರುತ್ತಿದ್ದಾರೆ. ಜಾತಿ ಎಂಬುದು ವೃತ್ತಿಗೆ ಅನುಸಾರವಾಗಿ ಹುಟ್ಟಿದೆ ಹೊರತು ವ್ಯಕ್ತಿ ಆಧಾರಿತದಲ್ಲಿ ಅಲ್ಲ.
ಜಾತಿ ವ್ಯವಸ್ಥೆ ಇರುವವರೆಗೆ ಹಿಂದೂಗಳ ಒಡಕು ಹೆಚ್ಚಾಗುತ್ತಲೇ ಇರುತ್ತದೆ. ನಮ್ಮ ಧರ್ಮವು ಅರ್ಹತೆಗಳ ಆಧಾರದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಎಂದು ತಿಳಿಸಿದೆ. ಅಂದರೆ ಇದು ತಂದೆಯಿಂದಲೋ ಅಥವಾ ತಾಯಿಯಿಂದಲೋ ಬರುವಂಥದ್ದಲ್ಲ. ಅವರವರ ಅರ್ಹತೆ ಮತ್ತು ಯೋಗ್ಯತೆಯನ್ನು ಆಧರಿಸಿ ಈ ಜಾತಿ ಅನ್ನುವುದು ನಿರ್ಮಾಣವಾಗುತ್ತದೆ. ಇಂತಹ ಜಾತಿ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತೆ, ಅನಾಗರಿಕತೆಯನ್ನು ತಂದ ಜಾತಿವಾದವನ್ನು ಬಿಟ್ಟು ಎಲ್ಲರನ್ನು ಒಗ್ಗೂಡಿಸಿಕೊಂಡು ಕಟ್ಟುತ್ತಿರುವಂತಹ ರಾಮ ಮಂದಿರದ ಕಾರ್ಯವು ಬಹಳ ವಿಜೃಂಭಣೆಯಿಂದ ನಡೆಯಲಿ. ಈ ಹಿಂದೂ ಧರ್ಮದ ಎಲ್ಲರಲ್ಲೂ ಧರ್ಮ ಪ್ರಜ್ಞೆ ಮೂಡಲಿ, ಧರ್ಮ ಮತ್ತು ದೇವರ ನಂಬಿಕೆಗಳು ಇನ್ನಷ್ಟು ಬಲಗೊಳ್ಳಲಿ ಎಂದು ತಿಳಿಸುತ್ತಾ ಪ್ರತಿಯೊಬ್ಬ ರಾಮ ಭಕ್ತನಿಗೂ ಇಂತಹ ಒಳ್ಳೆಯ ಸುದ್ದಿಯನ್ನು ತಿಳಿಸಿರುವುದರಿಂದ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.